ವೀಕ್ಷಕರೇ ನಮಸ್ಕಾರ. ಇನ್ನೇನು ಎರಡು ದಿವಸದಲ್ಲಿ ಅಂದರೆ ಜೂನ್ ಇಪ್ಪತ್ತೊಂದನೇ ತಾರೀಕು ಅಂತಾರಾಷ್ಟ್ರೀಯ ಯೋಗ ದಿನ, ಇಂಟರ್ನ್ಯಾಷನಲ್ ಯೋಗ ಡೇ ಅದು ಬರುತ್ತೆ. ಈ ಸಂದರ್ಭದಲ್ಲಿ ಸ್ವತಃ ಯೋಗವನ್ನು ದಿನಾ ಬೆಳಿಗ್ಗೆ ನಾನು ಪ್ರಾಕ್ಟೀಸ್ ಮಾಡ್ತಾ ಇರುವಂಥವನು ಯೋಗದ ಬಗ್ಗೆನೇ ಒಂದು ವಿಡಿಯೋ ಮಾಡಿದ್ರೆ ಅದರಿಂದ ಅನೇಕರಿಗೆ ಅನುಕೂಲ ಆಗಬಹುದು ಅಂತ ನಾನು ವಿಚಾರ ಮಾಡಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಹಾಗೆ ನೋಡಿದ್ರೆ ನಾನೇನು ಯೋಗದ ಎಕ್ಸ್ಪರ್ಟ್ ಅಲ್ಲ. ಯೋಗವನ್ನು ಅಭ್ಯಾಸ ಮಾಡುವಂಥ ನನ್ನ ಉದ್ದೇಶ ತುಂಬ ಸೀಮಿತವಾಗಿದೆ. ಯೋಗದಲ್ಲಿ ಥೆರಪೈಟಿಕ್ ಯೋಗ ಅಂತ ಹೇಳ್ತಾರೆ, ಚಿಕಿತ್ಸಾತ್ಮಕ ಯೋಗ ಅಂಥೇಳಿ. ಅಂದರೆ ಕೆಲವರಿಗೆ ಯಾವುದಾದ್ರೂ ಆರೋಗ್ಯದ ಸಮಸ್ಯೆ ಇರುತ್ತೆ, ಅದನ್ನು ಪರಿಹರಿಸೋದಕ್ಕೋಸ್ಕರನೇ ನಿರ್ದಿಷ್ಟವಾಗಿರುವಂಥ ಯೋಗವನ್ನು ಮಾಡೋದಿದೆಯಲ್ಲ, ಅದು ಥೆರಪೆಟಿಕ್ ಯೋಗ ಅಥವಾ ಚಿಕಿತ್ಸಾತ್ಮಕ ಯೋಗ. ನಂದು ಆ ಥರ ಅಲ್ಲ. ಜನರಲ್ ವೆಲ್ ಬೀಯಿಂಗ್ ಅಂತ ಹೇಳ್ತಾರಲ್ಲ, ಒಟ್ಟಾರೆ ನಾನು ಆರೋಗ್ಯವಾಗಿರಬೇಕು ಅನ್ನೋದೇ ನಾನು ಯೋಗಾಭ್ಯಾಸ ಮಾಡುವಂಥ ಉದ್ದೇಶ ಅದು. ನನಗೆ ನಿತ್ಯ ಯೋಗ ಮಾಡ್ತಾ ಇರೋದ್ರಿಂದ ಅನುಕೂಲ ಆಗಿದೆ. ಈ ವಯಸ್ಸಿನಲ್ಲೂ ದೇವರ ದಯೆಯೂ ಇರಬಹುದು. ನನಗೆ ಬಿ ಪಿ, ಶುಗರ್ ಇತ್ಯಾದಿ ಯಾವುದೂ ಇಲ್ಲ. ಬೆನ್ನು ನೋವು, ಮೊಣಕಾಲು ನೋವು ಈ ಥರದ್ದು ಯಾವುದು ತೀವ್ರವಾಗಿ ನನಗೆ ಕಾಡಿಸ್ತಾ ಇಲ್ಲ. ಅದು ಯೋಗ ಮಾಡೋದ್ರಿಂದ ನನ್ನ ಮನಸ್ಸಿಗೆ ದಿನವಾ ದಿನಾನೂ ಹಗುರವಾಗಿದೆ ನನ್ನ ದೇಹ ಅಂತ ಅನಿಸುತ್ತೆ. ಯೋಗ ಮಾಡೋದ್ರ ಜೊತೆಗೆ ನಾನು ಆಹಾರದಲ್ಲೂ ಕೂಡ ಹಿತಮಿತವಾಗೇ ಇರ್ತೀನಿ, ಅದು ಒಂದು ಪ್ಲಸ್ ಪಾಯಿಂಟ್ ಇರ್ಬೋದು. ಒಟ್ಟಿನಲ್ಲಿ ನಾನು ಮಾಡ್ತಾ ಇರುವಂಥದ್ದು ದಿನ ಬೆಳಿಗ್ಗೆ ಕೇವಲ ಅರ್ಧ ಗಂಟೆ ಮಾತ್ರ ಯೋಗ ಮಾಡ್ತೀನಿ. ನಾನು ಯೋಗದಲ್ಲಿ ಎಕ್ಸ್ಪರ್ಟ್ ಆಗಬೇಕು ಅಂತ ನನ್ನ ಉದ್ದೇಶ ಇಲ್ಲ ಅದು. ಆದರೆ ಯೋಗದ ಬಗ್ಗೆ ಕೆಲವು ಪುಸ್ತಕಗಳನ್ನು ಇಟ್ಕೊಂಡಿದ್ದೀನಿ. ಮತ್ತು ಗೂಗಲ್ನಲ್ಲಿ, ಯೂಟ್ಯೂಬ್ನಲ್ಲಿ ಅಥವಾ ಟಿ ವಿ ಚಾನಲ್ಸಲ್ಲಿ ಕೂಡ ನಾನು ಯೋಗದ ಬಗ್ಗೆ ನೋಡ್ತಾ ಇರ್ತೀನಿ. ಅದರಿಂದ ಇನ್ನೂ ಹೆಚ್ಚನ್ನು ಕಲ್ತ್ಕೊಳ್ತೀನಿ. ಚಿಕ್ಕಂದಿನಲ್ಲೇ ನಾನು ಹೈಸ್ಕೂಲ್ ವಿದ್ಯಾರ್ಥಿಯಾಗಿದ್ದಾಗಲೇ ಸೂರ್ಯ ನಮಸ್ಕಾರ ಮಾಡೋದಂದ್ರೂ ಒಂದು ಗೊತ್ತಿತ್ತು ನನಗೆ ಅಷ್ಟೇ.
ಆದರೆ ಬೇರೆ ಬೇರೆ ಆಸನಗಳು ಅದನ್ನೆಲ್ಲ ನೋಡಿದ್ದೆ ಬೇರೆಯವರು ಮಾಡೋದನ್ನು, ನಾನು ಅಷ್ಟಾಗಿ ಅಭ್ಯಾಸ ಮಾಡ್ತಾ ಇರಲಿಲ್ಲ. ಸೊ ನನ್ನ ಹತ್ರ ಇರುವಂಥ ಪುಸ್ತಕಗಳಲ್ಲಿ ಕೆಲವು ಅಂತ ಹೇಳಿದ್ರೆ, ಅದು ಯೋಗ ದೀಪಿಕಾ, ಲೈಟ್ ಆನ್ ಯೋಗ ಅಂತ ಇಂಗ್ಲೀಷ್ನಲ್ಲಿ ಇದೆ. ಅದು ಯೋಗಾಚಾರ್ಯ ಬಿ ಕೆ ಎಸ್ ಅಯ್ಯಂಗಾರ್ ಅಂಥೇಳಿ ಪೂನಾದಲ್ಲಿ ಇರ್ತಾರೆ, ಅವರು ಈಗಿಲ್ಲ ಬಹುಶಃ, ಅವರು ಬರೆದಿರೋ ಅಂಥದ್ದು. ಅದರ ಜೊತೆಗೆ ಅಜಿತ್ ಕುಮಾರ್ ಅಂಥೇಳಿ ಒಬ್ಬರು ಯೋಗ ಪ್ರವೇಶ ಅಂತ ಬರೆದಿದ್ದಾರೆ, ಆ ಪುಸ್ತಕನೂ ನನ್ನ ಹತ್ರ ಇದೆ. ಬಾಬಾ ರಾಮದೇವ್ಜಿ ಅವರು ಬರೆದಿರುವಂಥ ಪ್ರಾಣಾಯಾಮದ ಬಗ್ಗೆ ಇರುವಂಥ ಪುಸ್ತಕ ಕೂಡ ಇದೆ. ಹೀಗೆ ಒಂದು ನಾಲ್ಕೈದು ಪುಸ್ತಕಗಳು ನನ್ನ ಹತ್ರ ಇದೆ. ಈಗೆಲ್ಲ ಗೂಗಲ್ ಮತ್ತು ಯೂಟ್ಯೂಬ್ನಲ್ಲೂ ಕೂಡ ಯೋಗದ ಬಗ್ಗೆ ನಾವು ಅನೇಕ ವಿಷಯಗಳನ್ನು ತಿಳ್ಕೊಳ್ಬೋದಾಗಿರೋದ್ರಿಂದ ಅದರಲ್ಲೂ ತಿಳ್ಕೊಳ್ತೀನಿ. ನಾನು ಸುಮಾರು ಇಪ್ಪತ್ತು ವರ್ಷಗಳ ಹಿಂದೆ ನಿರ್ದಿಷ್ಟವಾಗಿ ಪ್ರಾಣಾಯಾಮ ಕಲಿಬೇಕು ಅನ್ನೋ ಉದ್ದೇಶದಿಂದನೇ ಎಸ್ ಎಸ್ ವೈ ಅಂತ ಹೇಳ್ತಾರೆ, ಸಿದ್ಧಿ ಸಮಾಧಿ ಯೋಗ ಅಂಥೇಳಿ. ಅದರದ್ದು ನಾಲ್ಕು ದಿವಸದ ಒಂದು ಯೋಗ ಶಿಬಿರಕ್ಕೆ ಹೋಗಿ ಅಲ್ಲಿ ಸ್ವಲ್ಪ ಮಟ್ಟಿಗೆ ಕೆಲವು ಬೇರೆ ಬೇರೆ ಮುದ್ರೆಗಳು ಮತ್ತು ಪ್ರಾಣಾಯಾಮ ಸ್ವಲ್ಪ ಕಲ್ತ್ಕೊಂಡು ಬಂದಿದ್ದೀನಿ. ಸೊ ಅದನ್ನು ನಾನು ಅಭ್ಯಾಸ ಮಾಡ್ತಾಯಿದ್ದೀನಿ. ಆ ಪ್ರಾಣಾಯಾಮ ಕಲ್ತ್ಕೊಳ್ಳೋದಕ್ಕೆ ಮುಂಚೆಯಿಂದನೂ ನಾನು ಯೋಗಾಸನಗಳನ್ನು ಮಾಡ್ತಾಯಿದ್ದೆ. ಆಮೇಲೆ ಪ್ರಾಣಾಯಾಮ ಮಾಡೋದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಈಗ ನಾನು ದಿನ ಮಾಡೋ ಅಂಥ ಅರ್ಧ ಗಂಟೆಯ ಪ್ರಾಣಾಯಾಮ ಏನೇನು ಮಾಡ್ತೀನಿ ಅನ್ನೋದನ್ನು ತಿಳಿಸಿದ್ರೆ ಇದರಿಂದ ಅನೇಕರಿಗೆ ಸಹಾಯ ಆಗ್ಬೋದು ಅನ್ನೋದಷ್ಟೇ ನನ್ನ ಉದ್ದೇಶ. ಯಾಕೆ ಅಂದರೆ ಒಳ್ಳೆ ಜನರಲ್ ಹೆಲ್ತ್ಗೋಸ್ಕರ ಸಾಮಾನ್ಯವಾಗಿ ಚೆನ್ನಾಗಿರಬೇಕು, ಆರೋಗ್ಯವಾಗಿರಬೇಕು ಅಂತ ಅನಿಸೋರು ಯೋಗಕ್ಕೋಸ್ಕರನೇ ಹೆಚ್ಚು ಸಮಯ ಕೊಡಲಿಕ್ಕಾಗಲ್ಲ. ಇದು ಉದ್ಯೋಗದಲ್ಲಿರೋರು ಇರ್ಬೋದು, ಗೃಹಿಣಿಯರಿರ್ಬೋದು, ಅಥವಾ ನಿವೃತ್ತರಾಗಿರೋ ಅಂಥವ್ರು ಇರ್ಬೋದು, ಎಲ್ರಿಗೂ, ವಿದ್ಯಾರ್ಥಿಗಳಿಗೂ ಕೂಡ ಇದು ಅನ್ವಯಿಸುತ್ತೆ. ಇಪ್ಪತ್ನಾಲ್ಕು ಗಂಟೆಯಲ್ಲಿ ಅರ್ಧ ಗಂಟೆ ಕೊಡೋದು ದೂರದೃಷ್ಟಿಯಿಂದ ನಮ್ಮ ಆರೋಗ್ಯ ಚೆನ್ನಾಗಿರಲಿ ಅಂಥೇಳಿ ಅದು ಹೆಚ್ಚೇನಲ್ಲ ಅಂತ ನಾನು ಭಾವಿಸ್ತೀನಿ. ಹಾಗಾದರೆ ನಾನು ಮಾಡೋ ಅಂಥ ಯೋಗ ಏನೇನು ಮಾಡ್ತೀನಿ ಅರ್ಧ ಗಂಟೆಯಲ್ಲಿ? ಪ್ರಾರಂಭದಲ್ಲೇ ನಾನು ಹೇಳ್ತೀನಿ. ನಾನು ಯೋಗ ಪ್ರಾರಂಭ ಮಾಡೋದಕ್ಕೆ ಮೊದಲೇ ಬೆಳಗ್ಗೆ ಎದ್ದ ತಕ್ಷಣವೇ ಒಂದು ಲೋಟ ಬಿಸಿ ನೀರು ಕುಡಿದು ಶೌಚ ಎಲ್ಲ ಮುಗಿಸಿ ಖಾಲಿ ಹೊಟ್ಟೆಯಲ್ಲಿ ಯೋಗ ಯೋಗ ಪ್ರಾರಂಭ ಮಾಡೋದಕ್ಕೆ ನಾನು ಪ್ರಾರಂಭ ಮಾಡೋದು. ಯೋಗ ಪ್ರಾರಂಭ ಮಾಡೋದಕ್ಕೆ ಮೊದಲು ನಾನು ಯೂಟ್ಯೂಬ್ ಹೋಗಿ ಓಂ ಚಾಂಟಿಂಗ್ ಅಂತ ಇರುತ್ತೆ ಅದು. ಅಂದರೆ ಓ ಅಂತ ಒಂದೇ ಸಮನೆ ಓಂಕಾರ ಹೇಳ್ತಾ ಇರ್ತಾರೆ. ಅದನ್ನು ನನ್ನ ಮೊಬೈಲ್ನಲ್ಲಿ ಹಾಕಿರ್ತೀನಿ. ಕಾರಣ ಅಂತ ಹೇಳಿದ್ರೆ, ಓಂಕಾರನೂ ಜೊತೆಗೆ ಸೇರ್ತಾ ಇದ್ದರೆ, ಕಿವಿಗೆ ಕೇಳಿಸ್ತಾ ಇದ್ದರೆ, ಸಂಶೋಧನೆ ಮಾಡಿರುವಂಥವ್ರು ಹೇಳ್ತಾರೆ, ನಮ್ಮದು ಆಕ್ಸಿಜನ್ ಇಂಟೇಕ್ ಇದೆಯಲ್ಲ, ಆಮ್ಲಜನಕದ ಸೇವನೆ, ಅದು ಹೆಚ್ಚಾಗುತ್ತೆ ಅಂತ ಹೇಳ್ತಾರೆ. ನಾನು ಈ ರೀತಿ ಒಂದು ವಿಷಯವನ್ನು ತಿಳ್ಕೊಂಡಿದ್ದರಿಂದ ನಾನು ಯಾವಾಗಲೂ ಅದನ್ನು ಹಾಕ್ತೀನಿ. ಅದು ಪೂರ್ತಿ ಅರ್ಧ ಗಂಟೆ ಓಂಕಾರ ಇರಲ್ಲ, ಹದಿನೈದು ನಿಮಿಷ ಆದಮೇಲೆ ನಿಂತೋಗುತ್ತೆ, ಮತ್ತೆ ರೀಪ್ಲೇ ಮಾಡ್ತೀನಿ. ಅದು ಪೂರ್ತಿ ನಿಂತು ಹೋಗೋದಕ್ಕೆ ಮುಂಚೆನೇ ರೀಪ್ಲೇ ಮಾಡ್ತೀನಿ. ಸೊ ನನ್ನ ಯೋಗ ಮಾಡೋ ಅಂಥ ಅಷ್ಟೂ ಸಮಯದಲ್ಲಿ ಓಂಕಾರ ಇರುತ್ತೆ. ಅದು ನೀವು ಕೂಡ ಇದನ್ನು ಮಾಡ್ಬೋದು. ನಿಮ್ಮ ಹತ್ರ ಹೇಗಿದ್ದರೂ ಸ್ಮಾರ್ಟ್ಫೋನ್, ಮೊಬೈಲ್ ಎಲ್ಲ ಇರುತ್ತೆ ಅದು. ಇನ್ನು ನಾನು ಮಾಡೋ ಅಂಥ ಯೋಗ ಇದೆಯಲ್ಲ, ಅದನ್ನು ನಾಲ್ಕು ಭಾಗಗಳನ್ನಾಗಿ ವಿಂಗಡಿಸ್ಬೋದು. ಒಂದನೇ ಭಾಗ ಅಂದರೆ ಅದು ವಾರಮ್ ಅಪ್ ಅಂಥೇಳಿ. ನಮ್ಮ ದೇಹದಲ್ಲಿರುವಂಥ ಬೇರೆ ಬೇರೆ ಜಾಯಿಂಟ್ಸ್ ಇದೆಯಲ್ಲ, ಅದು ಸ್ವಲ್ಪ ಸಡಲ ಆಗಬೇಕು, ಸ್ಟಿಫ್ ಆಗಿಬಿಟ್ಟಿರುತ್ತೆ ಅದು, ಚಟುವಟಿಕೆ ಇಲ್ಲದೇ. ಆ ಸಡಲ ಆಗೋದಕ್ಕೋಸ್ಕರ ನಾನು ಮಾಡೋ ಅಂಥ ವಾರಮ್ ಅಪ್, ಅದರ ವಿಷಯ ವಿವರವಾಗಿ ನಾನು ಹೇಳ್ತೀನಿ. ಇನ್ನು ಎರಡನೇ ಭಾಗ ಇದೆಯಲ್ಲ, ಅದು ಸೂರ್ಯ ನಮಸ್ಕಾರ. ಅದು ಹದಿಮೂರು ಸೂರ್ಯ ನಮಸ್ಕಾರ ಮಾಡ್ತೀನಿ, ಮಂತ್ರ ಸಹಿತ. ಅದು ದಿನ ಮಾಡ್ತೀನಿ ನಾನು. ಇನ್ನು ಮೂರನೇ ಭಾಗ ಅಂತ ಹೇಳಿದ್ರೆ ಕೆಲವು ಯೋಗಾಸನಗಳು. ಯೋಗಾಸನಗಳು ಯಾವ್ಯಾವುದು ಅಂತ ಹೇಳಿದ್ರೆ, ಹೀಗೆ ನಾನು ವಿಂಗಡಣೆ ಮಾಡ್ಕೊಂಡಿರೋದು, ನಿಂತ್ಕೊಂಡು ಮಾಡೋ ಅಂಥ ಒಂದು ಎರಡು ಮೂರು ಯೋಗಾಸನ, ಕೂತು ಮಾಡೋ ಅಂಥ ಒಂದು ಎರಡು ಮೂರು ಯೋಗಾಸನ, ಮಲಗಿ ಮಾಡೋ ಅಂಥ, ಮಲಗಿ ಅಂದರೆ ಅಂಗಾತ ಮಲಗಿ, ಡಬ್ಬ ಮಲಗಿ, ಹೀಗೆ ಮಾಡೋ ಅಂಥ ಕೆಲವು ಯೋಗಾಸನಗಳನ್ನು, ಅದರಲ್ಲೂ ಯಾರು ತುಂಬ ಉಪಯುಕ್ತ ಅದು ಅಂತ ಜನಜನಿತವಾಗಿರುತ್ತೋ ಅಂಥ ಯೋಗ ಯೋಗಾಸನಗಳನ್ನು ನಾನು ಮಾಡ್ತೀನಿ. ಇದರಲ್ಲಿ ಯೋಗಾಸನ ನಾನು ಮಾಡೋದಕ್ಕಿಂತ ಮುಂಚೆ ನಿಂತ್ಕೊಂಡು ಮಾಡುವಂಥ ಯೋಗಾಸನ ಮಾಡಿದ ಮೇಲೆ, ಸೊ ಅದಕ್ಕೆ ಮೊದಲು ಸೂರ್ಯ ನಮಸ್ಕಾರ ಮಾಡಿರ್ತೀನಿ, ಸ್ವಲ್ಪ ಹೊತ್ತು ಶವಾಸನ ಹಾಕ್ತೀನಿ. ಇಡೀ ದೇಹನ ದೇಹದ ಒಂದೊಂದೇ ಜಾಯಿಂಟ್ಸನ್ನು ಜ್ಞಾಪಿಸ್ಕೊಂಡು ರಿಲ್ಯಾಕ್ಸ್ ಆಗಲಿ, ಅದನ್ನು ಸ್ವಚ್ಛಗೊಳಿಸ್ತಾ ಇದ್ದೀನಿ ಅಂತ ಮನಸ್ಸಿನಲ್ಲೇ ಹೇಳ್ಕೊಳ್ತಾ ಇರ್ತೀನಿ. ಆಮೇಲೆ ಯೋಗಾಸನ ಎಲ್ಲ ಪೂರ್ತಿ ಮಾಡಿ ವಜ್ರಾಸನ ಹಾಕಿ ನಾನು ಬೇರೆ ಬೇರೆ ಮುದ್ರೆಗಳಲ್ಲಿ ಭಸ್ತ್ರಿಕಾ ಯೋಗ ಯೋಗಾಸನ ಪ್ರಾಣಾಯಾಮ ಮಾಡ್ತೀನಿ, ಭಸ್ತ್ರಿಕಾ ಪ್ರಾಣಾಯಾಮ. ಅದಾದಮೇಲೆ ಅರ್ಧ ಪದ್ಮಾಸನ, ಪೂರ್ತಿ ಪದ್ಮಾಸನ ಅಲ್ಲ, ಅರ್ಧ ಪದ್ಮಾಸನದಲ್ಲಿ ಕೂತ್ಕೊಂಡು ಅನುಲೋಮ ವಿಲೋಮ ಅಂಥೇಳಿ ಆ ಥರದ್ದು ಮಾಡ್ತೀನಿ. ಹೀಗೆ ನಾಲ್ಕು ಭಾಗಗಳಿದೆ. ಸ್ವಲ್ಪ ಸಂಕ್ಷಿಪ್ತವಾಗಿ ಅದರದ್ದು ವಿವರಗಳನ್ನು ನಾನು ಹೇಳ್ತೀನಿ.
ವಾರ್ಮ್ ಅಪ್ ಎಕ್ಸರ್ಸೈಸ್ ಅಂತ ಹೇಳ್ತೀನಲ್ಲ, ಅದು ಸುಮಾರೊಂದು ಐದು ಏಳೆಂಟು ನಿಮಿಷ ಆಗ್ಬೋದು ಅಷ್ಟೇ, ಹೆಚ್ಚು ಅಂತ ಹೇಳಿದ್ರೆ ಅದಕ್ಕಿಂತ ಜಾಸ್ತಿ ಆಗೋದಿಲ್ಲ. ಒಟ್ಟು ಅರ್ಧ ಗಂಟೆಯಲ್ಲಿ ಎಲ್ಲದನ್ನೂ ನಾನು ಮುಗಿಸ್ಬೇಕಾಗಿರೋದ್ರಿಂದ ಒಂದೊಂದು ಭಾಗಕ್ಕೂ ಹೆಚ್ಚು ಅಂತ ಹೇಳಿದ್ರೆ ಒಂದು ಹನ್ನೆರಡು ನಿಮಿಷ ನಾನು ಕೊಡ್ಬೋದು ಅಷ್ಟೇನೆ. ಅದೇನು ಕರೆಕ್ಟಾಗಿ ಗೆರೆ ಹಾಕಿದಾಗೆ ನಾಲ್ಕು ಭಾಗ ಮಾಡಿಲ್ಲ, ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು ಅದು. ಸೊ ವಾರ್ಮ್ ಅಪ್ ಎಕ್ಸರ್ಸೈಸ್ ಅಂತ ಹೇಳಿದ್ರೆ ನಮ್ಮದಿಲ್ಲಿ ಆರಮ್ ಜಾಯಿಂಟ್ಸ್ ಇದೆ, ಇದು ಭುಜದ, ಇದು ಎಲ್ಬೋ ಅಥವಾ ಮೊಣಕೈ ಅಂತ ಕರೀತಾರೆ. ಅದೆಲ್ಲದಕ್ಕೂ ಪೂರ್ತಿ ವ್ಯಾಯಾಮ ಆಗಬೇಕು, ಬೇರೆ ಬೇರೆ ರೀತಿ ಮಾಡುವಂಥದ್ದು. ಆ ರೀತಿ ವಾರ್ಮ್ ಅಪ್ ಎಕ್ಸರ್ಸೈಸ್ ಮಾಡಿ ಸೊಂಟಕ್ಕೆ ವ್ಯಾಯಾಮ ಮಾಡುವಂಥದ್ದು. ಪೆಲ್ವಿಕ್ ಗರ್ಡಲ್ ಅಥವಾ ತ್ರಿಕಾಸ್ತಿ ವಸ್ತಿಕಾರ ಅಂತ ಹೇಳ್ತಾರೆ. ಇದು ಮುಖ್ಯವಾಗಿರುವಂಥ ಜಾಯಿಂಟ್ಸ್ ಇಡೀ ನಮ್ಮ ದೇಹದಲ್ಲಿ. ಕೆಳಗಡೆ ಕಾಲಿನಿಂದ ಬಂದಿರುವಂಥ ಎರಡು ಮೂಳೆಗಳು ಮತ್ತು ಬೆನ್ನು ಮೂಳೆ ತ್ರಿಕಾಸ್ತಿ, ಅದು ಜಾಯಿಂಟಲ್ಲಿ ಸೇರಿಕೊಂಡಿರುತ್ತೆ, ಒಂದು ಬೇಸಿನ್ ಥರ ಇರುತ್ತೆ, ಅದು ಪೆಲ್ವಿಕ್ ಗರ್ಡಲ್ ಅಂತೇಳಿ ನಾವು ಕರಿತೀವಿ. ಅದಕ್ಕೂ ಮಾಡೋ ಆಗುವಂಥ ವ್ಯಾಯಾಮ. ಮತ್ತು ನೀ ಅಂತ ಹೇಳ್ತಾರಲ್ಲ ಮೊಣಕಾಲು, ಹಾಗೆಯೇ ಆ್ಯಂಕಲ್ ಅಂತ ಹೇಳ್ತಾರೆ, ಹೆಂಗಸರು ಗೆಜ್ಜೆ ಕಟ್ಕೊಳ್ತಾರಲ್ಲ ಅಲ್ಲಿರುವಂಥ ಜಾಯಿಂಟ್ ಅದು, ಅದೆಲ್ಲದಕ್ಕೂ ಆಗುವಂಥ ವ್ಯಾಯಾಮ. ಇದು ಎಲ್ರಿಗೂ ಗೊತ್ತಿರುತ್ತೆ. ಕ್ರಿಕೆಟ್ ಆಡುವಂಥವ್ರು ಕೂಡ ಫೀಲ್ಡ್ ಇಳಿಯೋದಕ್ಕೆ ಮುಂಚೆ ಕೆಲವೆಲ್ಲ ವಾರ್ಮ್ ಅಪ್ ಎಕ್ಸರ್ಸೈಸ್ ಮಾಡ್ತಾರೆ, ನೀವು ನೋಡಿರ್ಬೋದು. ಅದರಲ್ಲಿ ಏನು ವಿಶೇಷ ಏನಿಲ್ಲ. ಸೂರ್ಯ ನಮಸ್ಕಾರ ಮಾಡಲಿಕ್ಕಿಂತ ಮುಂಚೆ ಈ ಥರ ವಾರ್ಮ್ ಅಪ್ ಎಕ್ಸರ್ಸೈಸ್ ಮಾಡಿದರೆ ಆಗ ಸೂರ್ಯ ನಮಸ್ಕಾರ ಮಾಡುವಾಗ ಬಾಡಿ ಅದು ಸುಲಭವಾಗಿ ಬೆಂಡಾಗುತ್ತೆ, ಇಲ್ಲದೇ ಇದ್ದರೆ ಅಷ್ಟು ಚೆನ್ನಾಗಿ ಮಾಡಲಿಕ್ಕೆ ಆಗೋದಿಲ್ಲ ಅದು. ಸೊ ಇನ್ನು ಎರಡನೇ ಭಾಗ ಅಂತ ಹೇಳಿದ್ರೆ ಸೂರ್ಯ ನಮಸ್ಕಾರದ್ದು. ನಿಮ್ಗೆಲ್ರಿಗೂ ಗೊತ್ತಿರ್ಬೋದು, ಸೂರ್ಯ ನಮಸ್ಕಾರವನ್ನು ಅದು ಪರಿಪೂರ್ಣ ವ್ಯಾಯಾಮ ಅಂತ ಕರೀತಾರೆ. ಅಂದರೆ ನಮ್ಮ ದೇಹದ ಎಲ್ಲ ಭಾಗಗಳಿಗೂ ಅದರಿಂದ ಒಂದು ಚೈತನ್ಯ ಸಿಗುತ್ತೆ, ಶಕ್ತಿ ಸಿಗತ್ತೆ ಅಂಥೇಳಿ ಪ್ರಾರಂಭದಲ್ಲೇ ನಾನು ಮಂತ್ರವನ್ನು ಹೇಳಿ ಸೂರ್ಯನನ್ನು ಜ್ಞಾಪಿಸ್ಕೊಳ್ಳೋ ಅಂಥ ವಂದಿಸುವಂಥ ಮಂತ್ರ ಅದನ್ನು ಹೇಳಿ, ಮತ್ತು ಹದಿಮೂರು ಸೂರ್ಯ ನಮಸ್ಕಾರ ಪ್ರತಿಯೊಂದು ಹೇಳುವಾಗಲೂ ಮಾಡುವಾಗಲೂ ಮಂತ್ರವನ್ನು ಹೇಳ್ತೀನಿ. ಓಂ ಮಿತ್ರಾಯ ನಮಃ, ರವಯೇ ನಮಃ, ಸೂರ್ಯಾಯ ನಮಃ ಅಂಥೇಳಿ ಮಂತ್ರಗಳು. ಇವೆಲ್ಲ ಸೂರ್ಯನ ಹೆಸರುಗಳೇ ನಿಮಗೆ ಗೊತ್ತಿರ್ಬೋದು. ಮತ್ತು ನಿಮಗೆ ಗೊತ್ತೇ ಇರೋ ಹಾಗೆ ಸೂರ್ಯನೇ ನಮಗೆ ನಿಜವಾಗೂ ಶಕ್ತಿಯನ್ನು ಕೊಡುವಂಥದ್ದು. ನಮಗೆ ಸೇವಿಸುವಂಥ ಆಹಾರ ಅದಕ್ಕೆ ಸೂರ್ಯ ಕಾರಣ.
ನಾವು ಸೇವಿಸುವಂಥ ಆಕ್ಸಿಜನ್ ಅದಕ್ಕೆ ಸೂರ್ಯ ಕಾರಣ. ನಮ್ಮ ದೇಶದ ಸಂಸ್ಕೃತಿ ಅಂತ ಹೇಳಿದ್ರೆ ಯಾರು ನಮಗೆ ಸಹಾಯ ಮಾಡ್ತಾರೋ ಅವರ ಬಗ್ಗೆ ಕೃತಜ್ಞತೆಯನ್ನು ಸಲ್ಲಿಸೋದು ನಮ್ಮ ದೇಶದ ಸಂಸ್ಕೃತಿ. ಅದು ವಸ್ತುಗಳೇ ಆಗಲಿ, ಅದು ಜೀವಿಗಳೇ ಆಗಬೇಕು ಅಂತಿಲ್ಲ. ಇದು ನಮ್ಮಲ್ಲಿ ನಡ್ಕೊಂಡು ಬಂದಿರೋ ಅಂಥದ್ದು. ಸಸ್ಯಗಳನ್ನೂ ಕೂಡ ಗೌರವಿಸೋದು, ಪೂಜಿಸೋದು ನಮ್ಮ ದೇಶದ ಅದು ವಿಶೇಷ. ಅದು ಸೊ ಇದಕ್ಕೆ ಯಾವುದೇ ಮತ ಧರ್ಮ ಅದಕ್ಕೆ ಸಂಬಂಧಪಟ್ಟಿರುವಂಥದ್ದಲ್ಲ, ಇದು ನಿಮಗೆ ಗೊತ್ತಿರುವಂಥ ವಿಷಯ ಅದು. ಸೊ ಸೂರ್ಯ ನಮಸ್ಕಾರ ಆದಮೇಲೆ ನಿಂತ್ಕೊಂಡು ಮಾಡೋ ಅಂಥ ಎರಡು ಆಸನಗಳನ್ನು ನಾನು ಮುಖ್ಯವಾಗಿ ಮಾಡ್ತೀನಿ. ಒಂದು ತ್ರಿಕೋನಾಸನ ಅಂಥೇಳಿ, ಪರದೆ ಮೇಲೆ ಆ ತ್ರಿಕೋನಾಸನದ ಚಿತ್ರ ಅದು ಕಾಣಿಸ್ತಾ ಇದೆ. ಎಡಗಡೆ ತಿರುಗಿ ಮಾಡೋದು ಹತ್ತು ಎಣಿಸಿ, ಇನ್ನು ಬಲಗಡೆ ತಿರುಗಿ ಮಾಡೋದು ಹತ್ತು ಎಣಿಸಿ, ಹೀಗೆ ಆ ತ್ರಿಕೋನಾಸನ ಅದನ್ನು ಮಾಡ್ತೀನಿ. ಅದಾದಮೇಲೆ ಪಾದಹಸ್ತಾಸನ ಅಂಥೇಳಿ ಬಗ್ಗಿ ಪಾದಗಳನ್ನು ಹಿಡ್ ಕೈಯಲ್ಲಿ ಹಿಡ್ಕೊಳ್ಳುವಂಥದ್ದು, ಮೊಣಕಾಲನ್ನು ಬಗ್ಗಿಸದೆ ಅದು ಅದರದ್ದು ಚಿತ್ರ ನಿಮಗೆ ತೆರೆ ಮೇಲೆ ಕಾಣಿಸ್ಕೊಳ್ತಾ ಇದೆ. ಇವೆರಡೇ ನಾನು ನಿಂತ್ಕೊಂಡು ಮಾಡೋ ಅಂಥ ಆಸನಗಳು. ಇಷ್ಟು ಮಾಡೋ ಹೊತ್ತಿಗೆ ಸುಮಾರು ಹದಿನೈದು ನಿಮಿಷ ಆಗಿರುತ್ತೆ. ನಾನು ಓಂಕಾರ ಹಾಕಿರ್ತೀನಿಲ್ಲ, ಅದನ್ನು ಮತ್ತೆ ರಿವೈಂಡ್ ರೀಪ್ಲೇ ಮಾಡ್ತೀನಿ. ಮತ್ತು ಯೋಗ ಮ್ಯಾಟ್ ಅದನ್ನು ಹಾಕ್ಕೊಂಡು ಸ್ವಲ್ಪ ಹೊತ್ತು ಶವಾಸನ ಮಾಡ್ತೀನಿ. ಶವಾಸನ ಮಾಡುವಾಗ ದೇಹದ ಒಂದೊಂದೇ ಜಾಯಿಂಟ್ಸನ್ನು ಜ್ಞಾಪಿಸ್ಕೊಂಡು ಇದು ಸ್ವಚ್ಛವಾಗ್ತಾ ಇದೆ, ಇದು ಶುದ್ಧವಾಗ್ತಾ ಇದೆ ಅಂತ ನಾನು ಮನಸ್ಸಿನಲ್ಲೇ ಹೇಳ್ಕೊಳ್ತಾ ಇರ್ತೀನಿ. ಇದಾದ ಮೇಲೆ ನಾನು ಕೂತ್ಕೊಂಡೇ ಮಾಡೋ ಅಂಥ ಆಸನಗಳು, ಒಂದು ಪಶ್ಚಿಮೋತ್ಥಾನಾಸನ ಅಂಥೇಳಿ, ಅದು ಕೂಡ ಚಿತ್ರ ನಿಮಗೆ ತೆರೆ ಮೇಲೆ ಕಾಣಿಸ್ತಾ ಇದೆ ಹೇಗೆ ಮಾಡೋದು ಅಂಥೇಳಿ. ಈ ಎಲ್ಲ ಆಸನಗಳನ್ನು ಹೆಸರು ನಾನೇನು ಹೇಳ್ತಾ ಇದ್ದೀನಿ, ಇದನ್ನು ನೀವು ಗೂಗಲ್ನಲ್ಲಿ ಸರ್ಚ್ ಮಾಡಿ ರೆಡಿ, ಅದರ ಬಗ್ಗೆ ಅದರದ್ದು ಲಾಭಗಳೇನು, ಅದರದ್ದು ಪ್ರಯೋಜನಗಳೇನು ಅದೆಲ್ಲ ನೀವು ತಿಳ್ಕೊಳ್ಬೋದು ಬೇಕಾದರೆ. ನಾನು ಅದನ್ನು ವಿವರವಾಗಿ ಈ ವಿಡಿಯೋದಲ್ಲಿ ಹೇಳ್ತಾ ಇಲ್ಲ. ಹಾಗೆ ಹೇಳ್ತಾ ಹೋದರೆ ಒಂದೊಂದು ಯೋಗಾಸನಕ್ಕೇ ನಾನು ಒಂದೊಂದು ವಿಡಿಯೋ ಮಾಡಬೇಕಾಗತ್ತೆ. ಆದ್ದರಿಂದ ಸಂಕ್ಷಿಪ್ತವಾಗಿ ನಾನು ಹೇಳ್ತಾ ಇದ್ದೀನಿ. ಇನ್ನು ಪಶ್ಚಿಮೋತ್ಥಾನಾಸನ ಆದಮೇಲೆ ನಾನು ನನ್ನ ಇದನ್ನು ತಿರುಗಿಸಿ ಪೂರ್ತಿ ಭುಜಂಗಾಸನ ಅಂತ ಹೇಳ್ತಾರೆ, ಅದನ್ನು ಮಾಡ್ತೀನಿ. ಅದು ಕೈಯನ್ನು ಬೇರೆ ಬೇರೆ ಒಂದು ಪೊಸಿಷನ್ಲಿ, ಅದಕ್ಕಿಂತ ಮುಂದಿನ ಪೊಸಿಷನ್ಲಿ, ಇನ್ನೊಂದು ಮೂರು ಬೇರೆ ಬೇರೆ ಪೊಸಿಷನ್ಲಿ ಇಟ್ಕೊಂಡು ಭುಜಂಗಾಸನ ಮಾಡ್ತೀನಿ. ಇದಕ್ಕೆ ಕಾರಣ ಅಂದರೆ ಒಂದೊಂದು ಪೊಸಿಷನ್ಲಿ ಇಟ್ಕೊಂಡಾಗಲೂ ನಮ್ಮ ಬೆನ್ನು ಮೂಳೆಯ ಬೇರೆ ಬೇರೆ ಮೇಲ್ಭಾಗ, ಮಧ್ಯದ ಭಾಗ, ಕೆಳಭಾಗ, ಅದಕ್ಕೆ ಸಾಕಷ್ಟು ಬ್ಯಾಕ್ ಬೆಂಡಿಂಗ್ ಅಂತ ಹೇಳ್ತಾರಲ್ಲ, ಅದು ಬರುತ್ತೆ. ಭುಜಂಗಾಸನ ಗೊತ್ತಿಲ್ಲದೆ ಇರೋರು, ಪಾಶ್ಚಿಮಾತ್ಯರು ಬೆನ್ನು ನೋವಿಗೆ ಒಂದು ಚಿಕಿತ್ಸೆ ಅಂತ ಹೇಳಿದ್ರೆ ಬ್ಯಾಕ್ ಬೆಂಡಿಂಗ್ ಅಂತ ಹೇಳ್ತಾರೆ ಹೇಳ್ತಾರೆ. ಭುಜಂಗಾಸನದಲ್ಲಿ ನಾವು ಮಾಡೋದು ಅದನ್ನೇ. ಯಾರಿಗೆ ಬ್ಯಾಕ್ ಪೇಯ್ನ್ ಇದೆ ಅವರಂತೂ ನಿತ್ಯ ಈ ಭುಜಂಗಾಸನ ಮಾಡೋದ್ರಿಂದ ಅವರ ಬ್ಯಾಕ್ ಪೇಯ್ನ್ ಮಾಯ ಆಗುತ್ತೆ. ನಾನು ಇದನ್ನು ಅನೇಕರಿಗೆ ಸೂಚಿಸಿ ಅದನ್ನು ಅವರು ಕೂಡ ಅದರಿಂದ ಲಾಭ ಪಡ್ಕೊಂಡಿದ್ದಾರೆ. ನನಗೂ ಕೂಡ ಬೆನ್ನು ನೋವು ಅಕಸ್ಮಾತ್ ಇದ್ರೂ ಕೂಡ ಅದನ್ನು ನಾನು ಮಾಡಿದ್ರೆ, ಯಾವಾಗಲೂ ಅಕಸ್ಮಾತ್ ನನಗೆ ಮಾಡಲಿಕ್ಕಾಗಲಿಲ್ಲ, ಏನೋ ಆರೋಗ್ಯದ ಸಮಸ್ಯೆಯಿಂದ ಒಂದು ದಿವಸನೋ ಒಂದು ವಾರನೋ ಮಾಡಲಿಕ್ಕಾಗಲಿಲ್ಲ, ಸ್ವಲ್ಪ ಬೆನ್ನು ಕಾಣಿಸ್ಕೊಳ್ತು ಅಂತ ಹೇಳಿದ್ರೆ ಅದು ಮಾಯ ಆಗೋಗ್ಬಿಡುತ್ತೆ. ನಾನು ಮತ್ತೆ ಯೋಗ ಮಾಡಲಿಕ್ಕೆ ಶುರು ಮಾಡಿದ್ರೆ ಹೀಗೆ ಬೆನ್ನು ನೋವಿಗೆ ಅದು ತುಂಬ ಅನುಕೂಲ ಆಗುತ್ತೆ. ಸೊ ಇದಾದ ಮೇಲೆ ನಾನು ಇನ್ನು ಕೆಲವು ಆಸನಗಳನ್ನು ನಾನು ಮಾಡ್ತೀನಿ. ಆಗ ವಜ್ರಾಸನ ಅಂತ ಹೇಳ್ತಾರೆ. ನಾನು ಆಗಲೇ ಹೇಳಿದೆ, ಈಗ ಯೋಗಾಸನಗಳನ್ನು ಮಾಡುವಂಥದ್ದು ಸಾಕಷ್ಟು ನಾನು ಹೇಳಿದ್ದೀನಿ. ಈಗ ಇನ್ನು ವಜ್ರಾಸನದಲ್ಲಿ ಕೂತ್ಕೊಂಡು ನಾನು ಪ್ರಾಣಾಯಾಮ ಅದನ್ನು ಮಾಡ್ತೀನಿ. ಇದು ಕೂಡ ವಜ್ರಾಸನ ಅಂದರೆ ಹೇಗೆ ಹಾಕೋದು ಅನ್ನುವಂಥದ್ದು ನೀವು ಚಿತ್ರದಲ್ಲಿ ನೋಡ್ಬೋದು. ಯಾರಿಗೆ ವಜ್ರಾಸನ ಹಾಕ್ಲಿಕ್ಕಾಗಲ್ಲ ಅವರು ಸುಖಾಸನದಲ್ಲಿ ಅಥವಾ ಅರ್ಧ ಪದ್ಮಾಸನದಲ್ಲಿ ಕೂತ್ಕೊಂಡೇ ಈ ಪ್ರಾಣಾಯಾಮವನ್ನು ಮಾಡ್ಬೋದು. ಬೇರೆ ಬೇರೆ ಮುದ್ರೆಗಳು ಅಂತ ಇದೆ. ನಾನು ಒಟ್ಟು ಏಳು ಮುದ್ರೆಗಳನ್ನು ಮಾಡ್ತೀನಿ. ಒಂದೊಂದು ಮುದ್ರೆ ಸ್ಥಿತಿಯಲ್ಲೂ ಕೂಡ ಭಸ್ತ್ರಿಕಾ ಅಂತಂದರೆ ಜೋರಾಗಿ ಮೂಗಿನಿಂದ ರಭಸವಾಗಿ ಉಸಿರನ್ನು ಹೊರಗೆ ಬಿಡುವಂಥದ್ದು. ಆ ಭಸ್ತ್ರಿಕಾ ಭಸ್ತ್ರಿಕಾ ಪ್ರಾಣಾಯಾಮ ಹೇಗೆ ಮಾಡಬೇಕು ಅನ್ನೋದು ಕೂಡ ನೀವು ಮೊಬೈಲ್ ನೋಡಿದ್ರೆ ಅದರಲ್ಲಿ ಯೂಟ್ಯೂಬ್ನಲ್ಲಿ ಅಥವಾ ಗೂಗಲ್ ಸರ್ಚ್ ಮಾಡಿದ್ರೆ ನಿಮಗೆ ಸಿಗುತ್ತೆ. ಅದು ವಿವರವಾಗಿ ಬೇಕಾದರೆ ತಿಳ್ಕೊಳ್ಬೋದು. ಇನ್ನು ಒಟ್ಟು ಮುದ್ರೆಗಳ ಹೆಸರನ್ನು ನಾನು ಹೇಳ್ತೀನಿ. ಒಂದು ಚಿನ್ಮುದ್ರ, ಚಿನ್ಮಯ ಮುದ್ರಾ ಅಂತ ಹೇಳ್ತಾರೆ, ಆದಿಮುದ್ರಾ, ಮೇರುದಂಡ ಮುದ್ರಾ, ಮೂಲ ಮುದ್ರಾ ಅಂಥೇಳಿ, ಅಪಾನ ಮುದ್ರಾ ಅಂತ. ಇವು ಆರು ಆದಮೇಲೆ ಷಣ್ಮುಖಿ ಮುದ್ರಾ ಅಂತ ಒಂದಿರುತ್ತೆ. ಅದನ್ನು ಅದರಲ್ಲಿ ಭಸ್ತ್ರಿಕಾ ಅದರಲ್ಲಿ ಮಾಡಲ್ಲ, ಬರೀ ಷಣ್ಮುಖಿ ಪ್ರಾಣಾಯಾಮ ಅನ್ನೋದೇ ಒಂದು ಬೇರೆ ಆಗುತ್ತೆ. ಅದು ಅದೊಂದು ಮುದ್ರಾ, ಷಣ್ಮುಖಿ ಮುದ್ರಾ ಅಂಥೇಳಿ ಅದನ್ನು ನಾನು ಮಾಡ್ತೀನಿ. ಇದಾದ ಮೇಲೆ ವಜ್ರಾಸನದಿಂದ ಹೊರಗೆ ಬಂದು ಆ ವಜ್ರಾಸನ ಮಾಡಿರುವಾಗಲೇ ಕೂಡ ನಾನು ಮುಂದೆ ಬಾಗಿ ಹಣೆಯನ್ನು ನೆಲಕ್ಕೆ ಮುಟ್ಟಿಸಿ ಅದನ್ನು ಬೇಕಾದರೆ ಯೋಗ ಮುದ್ರೆ ಅಂತ ಕರೀತಾರೆ, ಆ ಥರದ್ದು ಒಂದು ಸ್ಥಿತಿಯನ್ನು ನಾನು ಮಾಡ್ತೀನಿ. ಅದಾದಮೇಲೆ ಅರ್ಧ ಪದ್ಮಾಸನದ ಸ್ಥಿತಿಯಲ್ಲಿ ಬಂದು ಅನುಲೋಮ ವಿಲೋಮ ಅನ್ನುವಂಥ ಪ್ರಾಣಾಯಾಮ, ತುಂಬ ಸರಳವಾಗಿರುವಂಥ ಪ್ರಾಣಾಯಾಮ ಇದು ನಾನು ಮಾಡೋದು. ತುಂಬ ಸಂಕೀರ್ಣವಾಗಿರೋದು ಭ್ರಾಮರಿ ಅಂತ ಹೇಳ್ತಾರೆ, ಶೀತ್ಕರಿ ಅಂತ ಹೇಳ್ತಾರೆ, ನಾಡಿ ಶೋಧನ ಅಂತ ಹೇಳ್ತಾರೆ. ಆ ಥರದ್ದೆಲ್ಲ ವಿವರವಾಗಿ ನಾನೇನು ಮಾಡ್ತಾ ಹೋಗಲ್ಲ. ಅರ್ಧ ಗಂಟೆ ಅರ್ಧ ಗಂಟೆಯಲ್ಲಿ ಅದೆಲ್ಲದನ್ನು ಮಾಡಲಿಕ್ಕೂ ಆಗೋದಿಲ್ಲ ಅದು. ಆದರೆ ಪ್ರಾಣಾಯಾಮ ಅಂದರೆ ನಿಮಗೆ ಗೊತ್ತಿರ್ಬೋದು, ಅದು ಬ್ರೀತಿಂಗ್ ಎಕ್ಸರ್ಸೈಸ್ ಅಂಥೇಳಿ ಸರಳವಾಗಿ ಹೇಳ್ಬೋದು. ಉಸಿರಾಟದಿಂದ ನಾವು ಪ್ರತಿ ಸರಿ ಉಸಿರಾಡೋದ್ರಿಂದನೂ ಸಾಕಷ್ಟು ಆಕ್ಸಿಜನ್ನನ್ನು ನಮ್ಮ ದೇಹದ ರಕ್ತ ಅದನ್ನು ಹೀರ್ಕೊಳ್ಳುತ್ತೆ. ಮತ್ತು ಆ ರಕ್ತ ನಮ್ಮ ದೇಹದಲ್ಲೆಲ್ಲ ಸಂಚರಿಸಿ ದೇಹದ ಎಲ್ಲ ಭಾವ ಭಾಗಗಳಿಗೂ ಆಕ್ಸಿಜನ್ನನ್ನು ಪೂರೈಕೆ ಮಾಡುತ್ತೆ. ಸೊ ಇದು ಉಸಿರಾಟಕ್ಕೆ ಸಂಬಂಧಪಟ್ಟಿರುವಂಥದ್ದು ಆಕ್ಸಿಜನ್ ಪೂರೈಕೆ ಆಗೋದು. ಆಕ್ಸಿಜನ್ ಪೂರೈಕೆ ಆಗುವುದು ನಮ್ಮ ದೇಹದ ಶಕ್ತಿಯನ್ನು ಅವಲಂಬಿಸಿದೆ. ಅದಕ್ಕೋಸ್ಕರನೇ ಈ ಬ್ರೀತಿಂಗ್ ಎಕ್ಸರ್ಸೈಸ್ ಪ್ರಾಣಾಯಾಮ ಮಾಡುವಂಥದ್ದು ಅನೇಕ ರೋಗಗಳನ್ನು ಅದನ್ನು ಹತೋಟಿಯಲ್ಲಿಟ್ಕೊಳ್ಳಿಕ್ಕೆ ಅಥವಾ ನಿವಾರಣೆ ಮಾಡಲಿಕ್ಕೆ ಅದು ಸಹಾಯ ಆಗುತ್ತೆ ಅಂತ ಹೇಳ್ತಾರೆ. ಆ ಪ್ರಾಣಾಯಾಮ ಅದನ್ನು ನಾನು ಮಾಡ್ತೀನಿ ಸುಖಾಸನದಲ್ಲಿ ಕೂತ್ಕೊಂಡು. ಆ ಪ್ರಾಣಾಯಾಮ ಕೂಡ ಮುಗಿದ ಮೇಲೆ ನಾನು ಕಣ್ಣಿನ ಒಂದು ಚಲನೆಯ ಇದನ್ನು ಎಕ್ಸರ್ಸೈಸನ್ನು ಮಾಡ್ತೀನಿ. ಕಣ್ಣನ್ನು ಸರಳ ರೇಖೆಯಲ್ಲಿ, ಅಂದರೆ ಕುತ್ತಿಗೆ ಆಡಿಸ್ಬಾರ್ದು, ಕಣ್ಣನ್ನೇ ಕೆಳಗೆ ಮೇಲೆ ಸರಳ ರೇಖೆಯಲ್ಲಿ ಹತ್ತು ಸರಿ ಹತ್ತು ರೌಂಡ್ ಅದನ್ನು ಮಾಡೋದು. ಅದಾದಮೇಲೆ ಸರಳ ರೇಖೆಯಲ್ಲಿ ಹಾರಿದಾಂಟಲ್ ಆಗಿ ಹೀಗೆ ಎಡಗಡೆಯಿಂದ ಬಲಗಡೆ, ಬಲಗಡೆಯಿಂದ ಎಡಗಡೆ, ಎಡಗಡೆಯಿಂದ ಬಲಗಡೆಗೆ, ಇದು ಹತ್ತು ಸರಿ. ಎಡಗಡೆಯಿಂದ ಬಲಗಡೆ ಹೋಗಿ ಮತ್ತೆ ವಾಪಸ್ ಬಂದರೆ ಒಂದು ರೌಂಡ್, ಆ ಥರ ಹತ್ತು. ಆಮೇಲೆ ಕ್ಲಾಕ್ ವೈಸ್ ಡೈರೆಕ್ಷನ್ ಪ್ರದಕ್ಷಿಣಾಕಾರವಾಗಿ ಕಣ್ಣುಗುಡ್ಡೆಯನ್ನು ಹೊರಡಿಸೋದು ಹತ್ತು ಸರಿ. ಮತ್ತು ಅಪ್ರದಕ್ಷಿಣಾಕಾರವಾಗಿ ಕಣ್ಣುಗುಡ್ಡೆಯನ್ನು ಹೊರಡಿಸೋದು, ಈ ಥರ ಮಾಡ್ತೀನಿ. ಇದು ಸರಳವಾಗಿರುವಂಥ ಈ ಎಕ್ಸರ್ಸೈಸ್. ನಿಮಗೆ ಗೊತ್ತಿರ್ಬೋದು, ನಮ್ಮ ದೇಹದ ಎಲ್ಲ ಜ್ಞಾನೇಂದ್ರಿಯಗಳಲ್ಲಿ ಅಂಗಗಳಲ್ಲಿ ಕಣ್ಣೇ ಪ್ರಧಾನ ಅಂತ ಹೇಳ್ತಾರೆ. ನಾವು ಇಳಿಗಾಲದಲ್ಲಿ ನಮಗೆ ಕಣ್ಣೇ ಕಾಣಿಸದೇ ಇರೋ ಹಾಗಾದರೆ ಅದು ಎಂಥ ಪರಾವಲಂಬಿ ಜೀವನ ಅಲ್ವಾ? ನಾವು ಕಣ್ಣನ್ನು ಎಚ್ಚರಿಕೆಯಿಂದ ನೋಡಿಕೊಂಡ್ರೆ ನಾವು ಸಾಯೋದಕ್ಕಿಂತ ಮುಂಚೆ ಬೇಕಾದರೆ ನೇತ್ರ ದಾನ ಮಾಡ್ಬೋದು. ಹಾಗೆ ನಮ್ಮನ್ನು ಕಣ್ಣನ್ನು ಇಟ್ಕೊಳ್ಳಿಕ್ಕೆ ಅಂತ ಸಾಧ್ಯ. ನಾವು ಸತ್ತರೂ ನಮ್ಮ ಕಣ್ಣು ಬೇರೆ ಯಾರದ್ದು ಯಾರದ್ದೋ ದೇಹದಲ್ಲಿ ಬದುಕಿರುತ್ತೆ, ಕೆಲಸ ಮಾಡ್ತಾ ಇರುತ್ತೆ. ಅತ್ಯಂತ ಶ್ರೇಷ್ಠವಾಗಿರುವಂಥ ದಾನ ಅದು. ಅದಕ್ಕೋಸ್ಕರನೇ ಕಣ್ಣನ್ನು ನಾವು ಸುರಕ್ಷಿತವಾಗಿ ಇಟ್ಕೊಳ್ಬೇಕಾಗಿರುವಂಥದ್ದು ತುಂಬ ಮುಖ್ಯ ಅದು.
ಅದನ್ನು ಒಂದು ಎರಡು ನಿಮಿಷ ಆಗುತ್ತೆ ಅಷ್ಟೇ ಕಣ್ಣಿನ ಎಕ್ಸರ್ಸೈಸ್. ಇದಿಷ್ಟು ಮಾಡಲಿಕ್ಕೆ ಅರ್ಧ ಗಂಟೆ ಆಗುತ್ತೆ ನನಗೆ. ಮತ್ತು ಇದನ್ನು ನಾನು ಮನೆಯಲ್ಲೇ ಮಾಡ್ತೀನಿ. ಈ ಮನೆಯಲ್ಲೇ ಮಾಡೋದ್ರಿಂದ ನನಗೆ ಒಂದು ಅನುಕೂಲ ಏನು ಅಂತ ಹೇಳಿದ್ರೆ, ನಂದು ಡ್ರೆಸ್ ಯಾವುದು ನನಗೆ ಅನುಕೂಲನೋ ಇನ್ನರ್ ವೇರ್ ಅಷ್ಟೇ ಅದನ್ನು ಧರಿಸಿರ್ಬೋದು. ಒಂದು ವೇಳೆ ಎಲ್ಲೋ ಹೊರಗಡೆ ಹೋಗಿ ಸಾಮೂಹಿಕವಾಗಿ ಮಾಡುವಂಥ ಕಡೆ ನೀವು ಹೋಗಿ ಸೇರಿಕೊಂಡ್ರೆ ಅಥವಾ ಅಭ್ಯಾಸ ಮಾಡಿದ್ರೆ ನೀವು ಸ್ವಲ್ಪ ಆದರೂ ನಾಲ್ಕು ಜನ ನೋಡ್ಕೊಳ್ಳೋ ಅಂಥ ಡ್ರೆಸ್ಸಲ್ಲಿ ಹೋಗಬೇಕಾಗತ್ತೆ. ಆದರೆ ಮನೆಯಲ್ಲಿ ಒಬ್ಬರೇ ಮಾಡುವಾಗ ಅನುಕೂಲ ಏನು ಅಂತ ಹೇಳಿದ್ರೆ ಡ್ರೆಸ್ ಬಗ್ಗೆ ನೀವು ಯೋಚನೆ ಮಾಡಬೇಕಾಗಿಲ್ಲ. ಅಫ್ಕೋರ್ಸ್ ಒಬ್ಬನೇ ಮಾಡಬೇಕಾದ್ರೆ, ದಿನಾ ಒಬ್ಬನೇ ಮಾಡಬೇಕಾದಾಗ ಆ ಇಚ್ಛಾಶಕ್ತಿ ಇರುತ್ತಲ್ಲ, ಅದು ಸ್ವಲ್ಪ ಕಡಿಮೆ ಆಗುತ್ತೆ. ನಿಮ್ಮ will power ಚೆನ್ನಾಗಿದ್ದರೆ ನೀವು ಖಂಡಿತ ಬೈ ಮೂರಡಿ ಬೈ ಆರು ಆರಡಿ ಜಾಗ ಸಿಕ್ಕಿದ್ರೆ ಸಾಕು. ನಿಮ್ಮ ಮನೆಯ ಕಿಟಕಿ ಅದರದ್ದು ರಾಡ್ಸ್ ಇರ್ಬೋದು, ಗೋಡೆ ಇರ್ಬೋದು, ಅದನ್ನೇ ಉಪಯೋಗಿಸಿ ವಾರಮ್ ಅಪ್ ಎಕ್ಸರ್ಸೈಸ್ ಕೂಡ ಮಾಡ್ಬೋದು ನೀವು. ಇದರಿಂದ ತುಂಬ ಅನುಕೂಲ ಆಗುತ್ತೆ. ನಾನು ಮನೆಯಲ್ಲೇ ಮಾಡೋದು, ಬೇರೆ ಎಲ್ಲೂ ಹೋಗಲ್ಲ, ದಿನಾ ತಪ್ಪದೆ ನಾನು ಮಾಡ್ತೀನಿ. ಮತ್ತು ಇಷ್ಟೆಲ್ಲ ಆದಮೇಲೆ ಅರ್ಧ ಗಂಟೆ, ಇನ್ನು ಅರ್ಧ ಗಂಟೆ ನಾನು ಯಾವುದೇ ಆಹಾರವನ್ನು ಸೇವಿಸಲ್ಲ. ಮನೆಯಲ್ಲಿ ಗಿಡಕ್ಕೆ ನೀರು ಹಾಕೋದು, ಕಸ ಗುಡಿಸೋದು ಇತ್ಯಾದಿ ಏನಾದರೂ ಕೆಲಸ ಮಾಡ್ತಾ ಇರ್ತೀನಿ ನಾನು. ಅದಾದಮೇಲೆ ನಾನು ಏನಾದರೂ ಆಹಾರ ಸೇವಿಸೋದು. ಇನ್ನು ನಾನು ನಡುವೆ ಹೇಳುವಾಗ ಮರೆತೋಗಿರುವಂಥ ಒಂದು ಆಸನ ಹೇಳ್ತೀನಿ, ಸರ್ವಾಂಗಾಸನ ಅಂತ, ಅದನ್ನು ಕೂಡ ಹಾಕ್ತೀನಿ. ಅದು ಕಾಲನ್ನು, ಅದು ಕೂಡ ತೆರೆಯ ಮೇಲೆ ಇದೆ, ನೀವು ನೋಡ್ಬೋದು ಸರ್ವಾಂಗಾಸನ ಅಂಥೇಳಿ. ಆದರೆ ಈ ಸರ್ವಾಂಗಾಸನ ಮಾಡುವಾಗ ವಿಶೇಷವಾಗಿ ಸ್ತ್ರೀಯರು ಅವ್ರದ್ದು ಮಾಸಿಕ ಪೀರಿಯಡ್ ಸಂದರ್ಭದಲ್ಲಿ ಇದನ್ನು ಮಾಡಬಾರ್ದು ಅಂತ ಹೇಳ್ತಾರೆ. ಅದಕ್ಕೋಸ್ಕರನೇ ಅದನ್ನು ಒಂದು ಎಚ್ಚರಿಕೆ ಮಾತನ್ನು ನಾನು ಹೇಳಿದೆ, ನಾನು ಅದನ್ನು ಮಾಡ್ತೀನಿ. ಮತ್ತು ಇನ್ನೂ ಒಂದು, ನನಗೆ ಒಂದು ಹರ್ನಿಯ ಸಮಸ್ಯೆ ಇರೋದರಿಂದ ಅದು ಕಪಾಲಭಾತಿ ಅನ್ನುವಂಥ ಪ್ರಾಣಾಯಾಮ ಇದೆಯಲ್ಲ, ಆ ಹರ್ನಿಯ ಸಮಸ್ಯೆ ಇರುವಂಥವ್ರು ಅದನ್ನು ಮಾಡಬಾರ್ದು ಅಂತ ಹೇಳ್ತಾರೆ. ಅದಕ್ಕೆ ನಾನು ಅದನ್ನು ಮಾಡೋದಿಲ್ಲ. ಇನ್ನು ಉಳಿದಿರೋ ಅಂಥ ಸರಳವಾಗಿರೋ ಎರಡು ಪ್ರಾಣಾಯಾಮ ಮಾಡ್ತೀನಿ. ಇದಿಷ್ಟು ನಿಮ್ಮೆಲ್ಲರ ಜೊತೆಗೆ ಹಂಚ್ಕೊಂಡಿದ್ದೀನಿ. ಒಂದೇ ಒಂದು ಉದ್ದೇಶ, ನಾನು ಏನು ಮಾಡ್ತಾ ಇದ್ದೀನಿ, ನನಗೆ ಹೇಗೆ ಆರೋಗ್ಯ ಉತ್ತಮವಾಗಿದೆ ಅನ್ನೋದು ನಿಮಗೆ ಗೊತ್ತಾಗಿ ನಿಮಗೂ ಕೂಡ ನಿತ್ಯ ಯೋಗಾಭ್ಯಾಸ ಮಾಡಲಿಕ್ಕೆ ಪ್ರೇರಣೆ ಸಿಕ್ಕಿದ್ರೆ ಈ ವಿಡಿಯೋ ಮಾಡಿರುವಂಥ ಶ್ರಮ ಇದೆಯಲ್ಲ, ಅದು ಸಾರ್ಥಕ ಆಯಿತು ಅಂತ ನಾನು ಭಾವಿಸ್ತೀನಿ. ನಿಮಗೆ ಇಷ್ಟ ಆಗಿದ್ದರೆ ಅಥವಾ ಈ ವಿಡಿಯೋ ನೋಡಿ ಏನಾದರೂ ಹೇಳಬೇಕು ಅಂತ ಅನಿಸಿದರೆ ದಯವಿಟ್ಟು ನೀವು ಕಾಮೆಂಟ್ ಬಾಕ್ಸಲ್ಲಿ ನಿಮ್ಮ ಕಾಮೆಂಟನ್ನು ಹಾಕಿ. ಇದು ಉಪಯೋಗ ಆಗುತ್ತೆ ಯಾರಿಗಾದರೂ ಅಂತ ಹೇಳಿದ್ರೆ ನೀವು ದಯವಿಟ್ಟು ಇದನ್ನು ಶೇರ್ ಮಾಡಿ, ಇದು ಹೆಚ್ಚು ಜನರಿಗೆ ಉಪಯೋಗ ಆಗಲಿ ಅಂತ ಆಶಿಸ್ತೀನಿ. ನಮಸ್ಕಾರ.